ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ 2024-25ನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ, ಸ್ಕೌಟ್ಸ್ ಅಂಡ್ ಗೈಡ್ಸ್, NSS, YRC ಹಾಗೂ ಇತರೆ ಚಟುವಟಿಕೆಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಡಿ ರಾಜಣ್ಣ, ಮಧುಗಿರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕನ್ನಡ ವಿಭಾಗದ ಸಹ ಪ್ರಾಧ್ಯಾಪಕ ಡಾಕ್ಟರ್ ಗೋವಿಂದರಾಯ ಎಂ, ಖಾದರ್ ಪಾಷಾ, ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರುಗಳಾದ ಪ್ರೇಮ, ಚಂದ್ರಶೇಖರ್, ರೆಹಮಾನ್, ಅಧ್ಯಾಪಕರುಗಳಾದ ಸುಮಾ, ಶಿವಪ್ರಸಾದ್, ಅರುಣ್ ಕುಮಾರ್ ಹಾಗೂ ಇನ್ನೂ ಅನೇಕರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ವಿನಾಯಕ ವಿದ್ಯಾದಾಯಕ ದೇವ ಶರಣು ನಿನಗೆ ಶರಣು, ವಿನಾಯಕ ಶರಣು ನಿನಗೆ ಶರಣು. ಪಾಶಾಂಕುಶಧರ ಮೂಷಿಕ ವಾಹನ ಸರ್ಪಾಲಂಕೃತನೇ ಗಜಾನನ, ಪಾಶಾಂಕುಶಧರ ಮೂಷಿಕ ವಾಹನ ಸರ್ಪಾಲಂಕೃತನೇ ಗಜಾನನ.
ಕಾಲೇಜು ಶಿಕ್ಷಣ ಇಲಾಖೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಾಗಡಿ. ಇಂದು ನಮ್ಮ ಕಾಲೇಜಿನಲ್ಲಿ 2024 ಮತ್ತು 25ನೇ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ, ಕ್ರೀಡೆ, NSS, rovers, rangers ಹಾಗೂ ಇತರ ಸಮಿತಿಗಳ ಉದ್ಘಾಟನಾ ಸಮಾರಂಭಕ್ಕೆ ಎಲ್ಲರಿಗೂ ಆದರದ ಸುಸ್ವಾಗತವನ್ನ ಬಯಸ್ತೀನಿ. 84ರಿಂದ ಇಲ್ಲಿಯವರೆಗೂ ಸಹ ನಮ್ಮ ಕಾಲೇಜಿನಲ್ಲಿ ಈ ಒಂದು ಕಾರ್ಯಕ್ರಮಗಳು, ಉದ್ಘಾಟನಾ ಸಮಾರಂಭ ಆಗಿರ್ಬೋದು ಹಾಗೂ ಕಾಲೇಜಿನ ಇತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇರುವಂತದ್ದು ಈ ಶೈಕ್ಷಣಿಕ ಸಂಸ್ಥೆಗೆ ಒಂದು ಹೆಮ್ಮೆಯ ಗುರಿ ಆಗಿದೆ. ಜೊತೆಗೆ ಈ ಒಂದು ಸಂದರ್ಭದಲ್ಲಿ, ಈ ಹೊತ್ತಿನಲ್ಲಿ ನಾವೆಲ್ಲರೂ ಸಹ ಪಠ್ಯೇತರ ಚಟುವಟಿಕೆಗಳನ್ನ ಹೊಂದಿರುವಂತದ್ದು ನಮ್ಮ ಹೆಮ್ಮೆಯ ಕ್ಷಣ. ಇನ್ನು ಈ ಒಂದು ಉದ್ಘಾಟನಾ ಸಮಾರಂಭ ಕಾಲೇಜಿನ ಬೆಳವಣಿಗೆಗೆ ಮತ್ತೊಂದು ಸುವರ್ಣ ಅಧ್ಯಯನವನ್ನ ಬರೆಯುತ್ತದೆ. ಜೊತೆಗೆ ನಮ್ಮ ಕಾಲೇಜು ಸದಾ ವಿದ್ಯಾರ್ಥಿಗಳ ಸಮಗ್ರ ಅಭಿವೃದ್ಧಿಗೆ ಒಂದು ಅಂಕಿತವಾಗಿದೆ. ವಿದ್ಯಾರ್ಥಿಗಳಲ್ಲಿ ಕೇವಲ ಶೈಕ್ಷಣಿಕ ಮೆರುಗು ಮಾತ್ರವಲ್ಲ, ಶ್ರೇಷ್ಠ ಕೌಶಲ್ಯಗಳ, ನಾಯಕತ್ವದ ಗುಣಗಳನ್ನು ಸಹ ಹಾಗೂ ಮಾನವೀಯ ಮೌಲ್ಯಗಳ ಪ್ರಭಾವವನ್ನ ಮೂಡಿಸುವ ನಿಟ್ಟಿನಲ್ಲಿ ಈ ಚಟುವಟಿಕೆಗಳ ಪ್ರಮುಖ ಪಾತ್ರವನ್ನ ವಹಿಸ್ತಾ ಇರುವಂತದ್ದು ನಮ್ಮೆಲ್ಲರಿಗೂ ಸಹ ಹರ್ಷ ತಂದಿದೆ. ಈ ಸಾಂಸ್ಕೃತಿಕ ಚಟುವಟಿಕೆಗಳ ಮುಖಾಂತರ ವಿದ್ಯಾರ್ಥಿಗಳನ್ನ ಡ್ಯಾನ್ಸ್ ಆಗಿರ್ಬೋದು, ಸಂಗೀತ, ನಾಟಕ ಮತ್ತು ಚಲನಚಿತ್ರಗಳ ಥೀಮ್ಗಳ ಮೂಲಕ ವಿದ್ಯಾರ್ಥಿಗಳ ವ್ಯಕ್ತಿತ್ವದ ವಿಕಾಸನದ ಒಂದು ಮೂಲ ವೇದಿಕೆ ಹಾಗೂ ಸೃಜನಾತ್ಮಕವನ್ನ ಉತ್ತೇಜಿಸುವಂತಹ ಒಂದು ಚಟುವಟಿಕೆಯ ಕೇಂದ್ರ ಬಿಂದುವಾಗಿ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ವಿದ್ಯಾರ್ಥಿಗಳಿಗೆ ಪ್ರೇರಣೆ ನೀಡುತ್ತಾ ಬಂದಿರುವಂತಹ ಒಂದು ಸಮಿತಿ ಆಗಿದೆ. ಜೊತೆಗೆ ಕ್ರೀಡಾ ಚಟುವಟಿಕೆ. ಈ ಕ್ರೀಡಾ ಚಟುವಟಿಕೆ ಅನ್ನುವಂಥದ್ದು ವಿದ್ಯಾರ್ಥಿಗಳಲ್ಲಿ ದೈಹಿಕ ಸಾಮರ್ಥ್ಯ, ಕೌಶಲ್ಯವನ್ನ ಮೂಡಿಸುವಂಥದ್ದು ಮತ್ತು ವಿದ್ಯಾರ್ಥಿಗಳನ್ನ ಒಂದು ಟೀಮ್ ತಂಡದ ಮೂಲಕವಾಗಿ ಆ ತಂಡದಲ್ಲಿ ಯಾವ ರೀತಿಯಾದಂತಹ ಮನೋಭಾವನೆಯನ್ನ ಬೆಳೆಸಬೇಕು ಅನ್ನುವಂಥದ್ದು ಮತ್ತು ಈ ಕ್ರೀಡಾ ಸ್ಪರ್ಧೆಗಳನ್ನ ಆಯೋಜನೆ ಮಾಡುವುದರ ಮೂಲಕ ವಿದ್ಯಾರ್ಥಿಗಳ ವಿಕಾಸನಕ್ಕೆ ಒಂದು ಪ್ರೇರಣಾ ಶಕ್ತಿ ಆಗಿರುವಂತಹದ್ದು, ಒಂದು ನಮ್ಮ ಕಾಲೇಜಿನ ಭಾಗವಾಗಿರುವಂತಹ ಒಂದು ಹೃದಯವಾಗಿರುವಂತಹದ್ದು ಕ್ರೀಡಾ ಚಟುವಟಿಕೆ. ಈ ಕ್ರೀಡಾ ಚಟುವಟಿಕೆ ಅಂದಿನಿಂದ ಇಂದಿನವರೆಗೂ, ಅದರಲ್ಲೂ ಈ ಒಂದು ಪ್ರಸಕ್ತ ಶೈಕ್ಷಣಿಕ ಸಾಲಿನಲ್ಲಿ ಈ 2024ರ 3 ತಿಂಗಳ ಅವಧಿಯಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಈ ಒಂದು ಪಂಜಾಬ್, ರಾಜಸ್ಥಾನ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು ಮತ್ತು ವಿಶ್ವವಿದ್ಯಾನಿಲಯದ ಮಟ್ಟದಲ್ಲಿ ನಡೆದಂತಹ ಹಲವಾರು ಕ್ರೀಡಾ ಸ್ಪರ್ಧೆಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಭಾಗವಹಿಸಿ ಕಾಲೇಜಿಗೆ ಒಂದು ಕೀರ್ತಿಯನ್ನ ತಂದಿದ್ದಾರೆ. ಆ ಕೀರ್ತಿಗೆ ಕಾರಣರಾದವರು ನಮ್ಮ ಎಲ್ಲ ದೈಹಿಕ ಶಿಕ್ಷಕ ನಿರ್ದೇಶಕರ ಮಾರ್ಗದರ್ಶನದಲ್ಲಿ ನಡೀತಾ ಇರುವಂತದ್ದು. ಇನ್ನು ಮೂರನೇ ಒಂದು ಭಾಗ ನಮ್ಮ NSS ಮತ್ತು YRC ಮತ್ತು ರೋವರ್ಸ್ ಮತ್ತು ರೇಂಜರ್ಸ್ ಈ ಒಂದು ಸಮಿತಿಯ ಚಟುವಟಿಕೆಗಳ ಮುಖಾಂತರವಾಗಿ ಯುವ ಜನತೆಯಲ್ಲಿ, ಅಂದ್ರೆ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಒಂದು ಸೇವಾ ಮನೋಭಾವನೆಯನ್ನ ಮೂಡಿಸುವ ಮೂಲಕವಾಗಿ ಸಮಾಜ ಸೇವೆ ಆಗಿರ್ಬೋದು ಮತ್ತು ಇತರ ಖಾಸಗಿ ಒಂದು ಸಂಸ್ಥೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳುವಂತಹ ಅಂಶಗಳ ಮೂಲಕ ಮಾನವೀಯ ಮೌಲ್ಯಗಳ ಶ್ರೇಷ್ಠತೆಯನ್ನ ಒಂದು ಗುರಿಯಾಗಿಟ್ಟುಕೊಂಡು ಆ ಒಂದು NSS rovers rangers ಘಟಕಗಳು ವ್ಯಕ್ತಿಯ ವಿಕಾಸನಕ್ಕೂ ಸಹ ಪೂರಕ ಮೆಟ್ಟಿಲುಗಳಾಗಿವೆ. ಇನ್ನು ಈ ಒಂದು ಚಟುವಟಿಕೆಗಳಲ್ಲದೆ ನಮ್ಮ ಕಾಲೇಜಿನಲ್ಲಿ ಸುಮಾರು 40ಕ್ಕೂ ಹೆಚ್ಚು ಸಮಿತಿಗಳನ್ನ ಒಳಗೊಂಡಿದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ IQAC ಘಟಕ ಆಗಿರ್ಬೋದು, ರೂಸಾ ಆಗಿರ್ಬೋದು, ಇನ್ನು ಪ್ಲೇಸ್ಮೆಂಟ್ ಸೆಲ್ ಆಗಿರ್ಬೋದು, ಹೀಗೆ ಇತರ ಹಲವು ಸಮಿತಿಗಳನ್ನ ನಮ್ಮ ಒಂದು ಕಾಲೇಜು ಹೊಂದಿರುವಂತದ್ದು ನಮ್ಮೆಲ್ಲರಿಗೂ ಸಹ ಹೆಮ್ಮೆಯಾಗಿದೆ. ಈ ಮುಖಾಂತರವಾಗಿ ವಿದ್ಯಾರ್ಥಿಗಳಲ್ಲಿ ಒಂದು ವ್ಯಕ್ತಿತ್ವದ ವಿಕಾಸನಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು.
ಅಂತಹ ಒಂದು ವಿಶಿಷ್ಟತೆಯನ್ನು ಹೊಂದಿರತಕ್ಕಂಥ, ತುಂಬ ಪ್ರಜ್ಞಾವಂತರಾಗಿರ್ತಕ್ಕಂಥ, 16ನೇ ಶತಮಾನದಲ್ಲೇನೆ ಅಡ್ವಾನ್ಸ್ ಆಗಿ ಎಲ್ಲ ದೃಷ್ಟಿಯಿಂದಲೂ ಕೂಡ ಅಡ್ವಾನ್ಸ್ ಆಗಿರ್ತಕ್ಕಂಥ ಆಲೋಚನಾ ಕ್ರಮವನ್ನ, ಜೀವನ ವಿಧಾನವನ್ನ, ಒಂದು ಮೌಲ್ಯಯುತವಾದಂಥ ಬದುಕನ್ನು ಹೊಂದಿರತಕ್ಕಂಥ ಈ ಪ್ರದೇಶದ ವಿದ್ಯಾರ್ಥಿಗಳಿಗೆ ಬಹುಶಃ ಎಲ್ಲ ನೀವು ನಿಜಕ್ಕೂ ಪುಣ್ಯ ಮಾಡಿದ್ದೀರಿ. ಒಳ್ಳೆ ಟೀಚರ್ಸ್ ನಿಮಗೆ ಪಾಠ ಮಾಡ್ತಾ ಇದ್ದಾರೆ ಮಕ್ಕಳ, ಒಳ್ಳೆ ಟೀಚರ್ಸ್. ನನಗೆ ಸ್ಟಾಫ್ ನೋಡಿ, ನಮ್ಮ ವಿಭಾಗದ ಕೃಷ್ಣಯ್ಯ ಅವರು ಕೂಡ ಇದ್ದಾರೆ ಅಧ್ಯಾಪಕರಾಗಿ. ಅನೇಕ ಜನ, ಎಷ್ಟೋ ಅಧ್ಯಾಪಕರು ನಿಮಗೆ ತುಂಬಾ ಮಾಡೆಲ್ ಆಗಿರ್ತಕ್ಕಂಥ ಆ ಅಧ್ಯಾಪಕರ ಒಂದೊಂದು ಸಾಲು, ಅವ್ರು ಹೇಳುವಂತಹ ಒಂದೊಂದು ಮಾತನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೆ ಆದ್ರೆ ಬಹುಶಃ ಹೊರಗಡೆಯಿಂದ ಬಂದು ನಾನು ಹೇಳುವಂಥದ್ದೇನೂ ಇಲ್ಲ ಅಂತ ಹೇಳಲಿಕ್ಕೆ ನಾನು ಮಹಾತ್ಮ ಗಾಂಧಿಯವರ ಮಾತನ್ನ ಹೇಳಿದೆ. ಒಂದು ಕಾಲಕ್ಕೆ ಎಷ್ಟು ಟ್ರಾಕ್ಟರ್ ಇದಾವೆ, ಎಷ್ಟು ಎಕರೆ ಜಮೀನಿದೆ, ಎಷ್ಟು JCB ಇದಾವೆ, ಎಷ್ಟು ತೋಟ ಇದೆ, ಎಷ್ಟು ಅಡಿಕೆ ಮಾರ್ತಾರೆ ಅಂತೆಲ್ಲ ಲೆಕ್ಕ ಹಾಕ್ತಿದ್ರು. ಆದ್ರೆ ಇವತ್ತು ಹಂಗಲ್ಲ. ಹುಡುಗ ಏನ್ ಓದ್ತಿದ್ದಾನೆ, ಏನ್ ಸಂಸ್ಕಾರವಂತನ, ಅವ್ನ್ ಪರವಾಗಿಲ್ವಾ, ಏನು ಕೆಟ್ಟ ಚಟಗಳಿಲ್ವಾ, ಕೆಟ್ಟೋರ್ ಸಹವಾಸಕ್ಕೆ ಹೋಗಲ್ವಾ ಅಂತ ಕೇಳುವಂತಹ ಸಂದರ್ಭದ ಒಳಗಡೆ ಒಂದು ಕಡೆ ಪಠ್ಯ, ಇನ್ನೊಂದು ಕಡೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಾಗ ಒಂದು ಕಡೆ ಜ್ಞಾನ, ಇನ್ನೊಂದು ಕಡೆಗೆ ವರ್ತನೆ. ಈ ಜ್ಞಾನ ಮತ್ತೆ ವರ್ತನೆಯ ಒಳಗೆ ನಮ್ಮನ್ನ ನಾವು ಎತ್ತರಕ್ಕೆ ತಗೊಂಡೋಗುವಂಥದ್ದು ಇದೆಯಲ್ಲ, ಅದು ಬಹಳ ಮುಖ್ಯ. ಯಾಕೆ ಅಂತಂದ್ರೆ ನೀವು ವಿದ್ಯಾವಂತರು, ಏನು ವಿದ್ಯೆಯನ್ನ ನಿರೀಕ್ಷೆ ಮಾಡಿ ಬಂದಿದ್ದೀರಿ, ಅಕ್ಷರವನ್ನ ಕಲಿತಾ ಇದ್ದೀರಿ, ಒಂದು ಆತ್ಮವಿಶ್ವಾಸವನ್ನ ಕಲಿಸತ್ತೆ, ಅರಿವನ್ನ ತಂದುಕೊಡುತ್ತೆ, ಬದುಕಿನ ಭದ್ರತೆಯನ್ನು ತಂದುಕೊಡುತ್ತೆ, ತಂದೆ ತಾಯಿ ಗೌರವಿಸಬೇಕು ಅನ್ಸತ್ತೆ, ಸಮಾಜ ಇಷ್ಟೆಲ್ಲ ನನಗೆ ಕೊಟ್ಟಿದೆ, ನಾನು ಸಮಾಜಕ್ಕೆ ಏನಾದ್ರೂ ಕೂಡ ಕೊಡಬೇಕು ಅನ್ನುವಂಥ ತಿಳುವಳಿಕೆಯನ್ನ ಪ್ರಾಥಮಿಕವಾಗಿ ಕಲಿಸ್ಕೊಡುವಂಥದ್ದೇ ಈ ಶಿಕ್ಷಣ ಅನ್ನುವಂಥದ್ದು. ಅದಕ್ಕೇನೆ ಅದು ಜ್ಞಾನವೇ ಅನಂತ ಅಂತೇಳಿ. ಜ್ಞಾನವೇ ಅನಂತ, ಜ್ಞಾನಕ್ಕೆ ಮಿಗಿಲಾದ ವಸ್ತು ಜಗತ್ತಿನಲ್ಲಿ ಯಾವುದೂ ಇಲ್ಲ. ನಿಮ್ಮ ಪ್ರತಿಭೆ, ಒಂದು ಹಾಡಾಡ್ತೀರಿ, ಒಂದು ಪ್ರಬಂಧ ಬರೀತೀರಿ, ಒಂದು ನೃತ್ಯವನ್ನ ಮಾಡ್ತೀರಿ, ಸಾಂಸ್ಕೃತಿಕ ವೇದಿಕೆಯ ಅನಾವರಣ ಕಾಲೇಜಿನಲ್ಲಿ ಇರ್ತದೆ. ಅಂತ ಸಂದರ್ಭದ ಒಳಗಡೆ ಇವತ್ತಿನ ಶಿಕ್ಷಣದ ಏನೆಲ್ಲ ಉದ್ದೇಶ ಇದೆ, ನಿನ್ನೊಳಗಿರ್ತಕ್ಕಂಥ ಶಕ್ತಿಯನ್ನ, ನಿನ್ನೊಳಗಿರ್ತಕ್ಕಂಥ ಚೈತನ್ಯವನ್ನ, ನಿನ್ನಲ್ಲಿ ಹುದುಗಿರ್ತಕ್ಕಂಥ ಅಗಾಧವಾದಂಥ ಪ್ರತಿಭೆಯನ್ನ ಅನಾವರಣ ಮಾಡಲಿಕ್ಕೆ ಈ ಇತರೆ ಚಟುವಟಿಕೆಗಳ ವೇದಿಕೆ ನಿಮ್ಮ ಮುಂದೆ ಸದಾ ಸಿದ್ಧವಾಗಿದೆ. ಇವತ್ತು ನೀವು ಟೈಮ್ನ ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡ್ಕೋಬೇಕು ನೀವು. ಯಾಕಂದ್ರೆ ನಿಮ್ಗೆ ಅಷ್ಟು ಫೆಸಿಲಿಟೀಸ್ ಇದೆ, ಅಡ್ವಾನ್ಸ್ ಕಾಲದಲ್ಲಿ ಇದ್ದೀರಿ. ಆ ಕಾರಣಕ್ಕೇನೆ ನಾವು ಇವತ್ತು, ನಮಗಿವತ್ತು ಬೇಕಾಗಿರ್ತಕ್ಕಂಥದ್ದು, ನಮ್ಮಲ್ಲಿ ಇವತ್ತು ಬೇಕಾಗಿರ್ತಕ್ಕಂಥ, ಇವತ್ತಿನ ವಿದ್ಯಾರ್ಥಿಗಳಲ್ಲಿ ಇರ್ತಕ್ಕಂಥ ಜೀವನ ಪ್ರಜ್ಞೆಯನ್ನ ಅರಳಿಸುವ ಶಿಕ್ಷಣ ಇವತ್ತು ತುಂಬಾ ಅಗತ್ಯ ಇದೆ. ನಮಗಿವತ್ತು ಬೇಕಾಗಿರುವಂಥದ್ದು ಅಂಕಗಳ ಶಿಕ್ಷಣ ಅಲ್ಲ, ಪರೀಕ್ಷೆಗಳಲ್ಲಿ ಅಂಕಗಳನ್ನು ತೆಗೆಯುವ ಶಿಕ್ಷಣ ಬೇಕಾಗಿಲ್ಲ ಮಕ್ಕಳ. ನಿಮ್ಮ ಜೀವನದ ಪ್ರಜ್ಞೆಯನ್ನ, ನಿಮ್ಮ ಬದುಕಿನ ಶ್ರದ್ಧೆಯನ್ನ, ನಿಮ್ಮ ಉದ್ದೇಶವನ್ನ, ತಂದೆ ತಾಯಿಗಳ ಕಷ್ಟವನ್ನ, ಸಾಮಾಜಿಕವಾದ ಜವಾಬ್ದಾರಿಯನ್ನ ಕಲಿಸಿಕೊಡುವಂತ ಶಿಕ್ಷಣ ಇವತ್ತು ತುಂಬಾ ಅಗತ್ಯ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಮ್ಗೆ ಯಾವುದು ಅನುಕರಣೆಯ ಶಿಕ್ಷಣ ಬೇಕಾಗಿಲ್ಲ, ಇವತ್ತು ಅನುಭವದ ಶಿಕ್ಷಣ ಬೇಕಾಗಿದೆ, ಜಾಣ್ಮೆಯ ಶಿಕ್ಷಣ ಬೇಕಾಗಿಲ್ಲ, ಜೀವನ ಶಿಕ್ಷಣ ಬೇಕಾಗಿದೆ, ವಿದ್ವತ್ತಿನ ಶಿಕ್ಷಣ ಬೇಕಾಗಿಲ್ಲ, ವಿವೇಕದ ಶಿಕ್ಷಣ ಬೇಕಾಗಿದೆ, ಉಪಾಯದ ಶಿಕ್ಷಣ ಬೇಕಾಗಿಲ್ಲ, ಉಪಯುಕ್ತ ಶಿಕ್ಷಣ ಬೇಕಾಗಿದೆ. ಹೆಂಗೋ ಪಾಸ್ ಆಗ್ತೀನಿ, ಹೆಂಗೋ ಬರೀತೀನಿ, ಹೆಂಗೋ ಮಾರ್ಕ್ಸ್ ತೆಗಿತೀನಿ, ಪಾಸ್ ಆದ್ರೆ ಆಯ್ತೋ ಇಲ್ವೋ, ಹೆಂಗೆಂಗೋ ಉಪಾಯದ ಶಿಕ್ಷಣ ಬೇಡ ಮಕ್ಕಳ, ಉಪಯುಕ್ತ ಶಿಕ್ಷಣ ಆಗ್ಬೇಕು. ನೀನು ತೆಗೆದುಕೊಳ್ಳುವ ಅಂಕ, ನೀನು ಪಾಸಾಗುವ ಆ ಪರೀಕ್ಷೆ ನಿನ್ನ ಬದುಕಿಗೆ ದಾರಿದೀಪ ಆಗ್ಬೇಕು, ಹತ್ತಾರು ಜನಕ್ಕೆ ಅನುಕೂಲ ಆಗಬೇಕು. ಆ ಶಿಕ್ಷಣದ ಕಡೆಗಿನ ಗಮನ ಇವತ್ತಿನ ತುರ್ತು ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಾಗಿನೇ ನಮ್ಮ ಬದುಕಿನ ಸ್ಪರ್ಶ ಇದ್ದಾಗ ಮಾತ್ರ ನೀವು ಪಡೆದುಕೊಳ್ಳುವ ಅಕ್ಷರಕ್ಕೆ ತುಂಬಾ ಗೌರವ ಇರುತ್ತೆ. ಮಕ್ಕಳ ನೆನಪಿಟ್ಕೊಳ್ಳಿ, ಇವತ್ತು ಅಕ್ಷರ ಅಹಂಕಾರ ಆಗ್ತಾ ಇದೆ. ಅಕ್ಷರ ಅಹಂಕಾರ ಆಗಬಾರದು. ನಾನು ಕಲ್ತಿದ್ದೀನಿ ಎನ್ನುವ ಅಹಮಿಕೆ ಬರಬಾರ್ದು. ನನಗೆಲ್ಲ ಗೊತ್ತಿದೆ ಅನ್ನುವಂಥ ತಿಳುವಳಿಕೆಯನ್ನ ನಾವು ಇಟ್ಕೋಬಾರ್ದು. ಆಗ ಮಾತ್ರ ಅಕ್ಷರ ಅರಿವಿಗೆ ಸಾಧನ ಆದಾಗ, ಅಕ್ಷರ ಅನ್ನಕ್ಕೆ ದಾರಿ ಆದಾಗ, ಅಕ್ಷರ ತಂದೆ ತಾಯಿಗಳ ಕಣ್ಣೀರನ್ನು ಒರೆಸಿದಾಗ, ಅಕ್ಷರ ಹತ್ತಾರು ಜನಕ್ಕೆ ಅನುಕೂಲ ಆದಾಗ ನೀವು ಪಡ್ಕೊಳ್ಳುವ ಅಕ್ಷರಕ್ಕೆ ಯಾವತ್ತೂ ಬೆಲೆ ಇರುತ್ತೆ.
ಇವತ್ತು ನಮ್ಮ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನೃತ್ಯ ಪ್ರದರ್ಶನ ಮಾಡಲಿಕ್ಕೆ ನಮ್ಮ ಕಾಲೇಜು ಆಯ್ಕೆಯಾಗಿರ್ತಕ್ಕಂಥದ್ದು ಕೂಡ ಅದು ಸಂತೋಷ ವಿಷಯ ಆಗಿದೆ. ಜೊತೆಗೆ ನಮ್ಮ ಯಾವುದೇ ಸಾಂಸ್ಕೃತಿಕ ಚಟುವಟಿಕೆಗಳಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಮುಖ್ಯವಾಗಿ ನಮ್ಮಲ್ಲಿ ವಿದ್ಯಾರ್ಥಿಗಳ ಒಂದು ಸಕ್ರಿಯ ಪಾಲ್ಗೊಳ್ಳುವಿಕೆ ಇದೆಯಲ್ಲ, ಅದು ಬಹಳ ತುಂಬಾ ಶ್ರೇಷ್ಠ ಸಾಧನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮಲ್ಲಿ ಈ ಸಾಂಸ್ಕೃತಿಕ ವಿಭಾಗಕ್ಕೆ ನಾವೆಲ್ಲ ಬಂದಾಗ ನಮಗೆ ಸಾಕಷ್ಟು ಅನುದಾನದ ಕೊರತೆ ನಮ್ಮಲ್ಲಿ ಇದ್ದಾಗ ಮಾನ್ಯ ಶಾಸಕರನ್ನ ಕೇಳಿದಾಗ ಅವರು ಮುಲಾಜಿಲ್ಲದಲೇ ನೀವು ಏನ್ ಬೇಕಾದ್ರೂ ಮಾಡಿ, ಅದಕ್ಕೆ ನಾನು ಹಿಂದೆ ಇದ್ದೀನಿ ಅನ್ನೋದ್ರ ಬಗ್ಗೆ ಕೂತ್ ಕೇಳಿದರು. ಕಳೆದ ನಮ್ಮ ವಾರ್ಷಿಕ ಈ ಸಭೆಯಲ್ಲೂ ಕೂಡ ಅವರು ಹೇಳಿದರು, ವಿದ್ಯಾರ್ಥಿಗಳಿಗೆ ಸಾಮಾನ್ಯ ಜ್ಞಾನಕ್ಕೆ ಪೂರಕವಾಗಿರ್ತಕ್ಕಂಥ ಅತಿಥಿಗಳನ್ನು ಕರೆಸಿ ಇಷ್ಟು ಇದನ್ನು ನೀವು ಅದನ್ನ ಪಾಠ ಪ್ರವಚನವನ್ನು ನೀವೆಲ್ಲ ಮಾಡಿಸಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ನಾನು ಕೊಡ್ತೀನಿ ಅನ್ನೋ ಅಭಿಪ್ರಾಯವನ್ನು ಅವರೆಲ್ಲ ಕೊಟ್ಟರು. ಜೊತೆಗೆ ನಾವೇನು ಮಾಡಿದ್ವಿ, ಮೈಸೂರಲ್ಲಿ ಯುವ ದಸರಾದಲ್ಲಿ ನಮ್ಮ ವಿದ್ಯಾರ್ಥಿಗಳು ಪಾಲ್ಗೊಂಡು ಬಹುಮಾನದ ಜೊತೆಗೆ ಅಲ್ಲಿ, ಯಾಕಂದ್ರೆ ಅಲ್ಲಿರ್ತಕ್ಕಂಥ ಅನೇಕ ಪ್ರೇಕ್ಷಕರನ್ನು ಇಬ್ಬರಿಗೂ ಮಾಡಿರ್ತಕ್ಕಂಥ ಒಂದು ಹೆಗ್ಗಳಿಕೆ ಕೂಡ ನಮ್ಮಲ್ಲಿ ಇತ್ತು. ಜೊತೆಗೆ ರಾಜ್ಯ ಮತ್ತು ಅಂತಾರಾಜ್ಯ ಮಟ್ಟದಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳು ಇವತ್ತು ಎಲ್ಲ ಕಡೆ ಕೂಡ ಅದನ್ನು ಗಣನೀಯವಾಗಿ ಕಾಣ್ತಕ್ಕಂಥ ಅನೇಕ ಪ್ರಸಂಗಗಳು ನಮ್ಮಲ್ಲಿ ಬಂದಿದ್ದಾರೆ. ಅದರ ಜೊತೆಗೆ ನಮ್ಮಲ್ಲಿ ರೆಡ್ ಕ್ರಾಸ್ ವತಿಯಿಂದ ಕಳೆದ ಸಾರಿ ನಾವು ಇದು ಮಾಡಿದ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳ ಮಿತಿಗೂ ಮಿಗಿಲಾಗಿ ರಕ್ತದಾನ ಮಾಡಿದ ಹೆಗ್ಗಳಿಕೆ ನಮ್ಮ ಕಾಲೇಜಿನಲ್ಲಿದೆ. ಯಾವುದೇ ಸರ್ಕಾರಿ ಪದವಿ ಕಾಲೇಜಿನೂ ಕೂಡ ಅತ್ಯಂತ ಒಂದು ಶ್ರೇಷ್ಠವಾದ ಫಲಿತಾಂಶವನ್ನು ಪಡೆದಿರ್ತಕ್ಕಂಥ ಹೆಗ್ಗಳಿಕೆಯೂ ಕೂಡ ನಮ್ಮ ಕಾಲೇಜು ಪಡೆದುಕೊಂಡಿದೆ. ಕೇವಲ ಪಠ್ಯ ಇರಲಿ, ಪಠ್ಯೇತರ ಅನೇಕ ಚಟುವಟಿಕೆಗಳಲ್ಲೂ ಕೂಡ ನಮ್ಮಲ್ಲಿ ಈ ಹಿಂದೆ ಬಹಳ ಸಾಕಷ್ಟು ಕೊರತೆ ಇತ್ತು. ನಮ್ಮ ಇದರಲ್ಲಿ ನಮ್ಮ ಬೋಧಕೇತರ ಸಿಬ್ಬಂದಿ ವರ್ಗದ ಕೊರತೆ ಇತ್ತು, ಬೋಧಕರ ಕೊರತೆ ಇತ್ತು. ಇವತ್ತೆಲ್ಲರೂ ಕೂಡ ಬಂದಿದ್ದಾರೆ. ಎಲ್ಲದರ ಮೂಲದಲ್ಲೂ ಕೂಡ ಇವತ್ತು ನಾವು ಗಣನೀಯವಾಗಿ ನಾವು ಇದನ್ನ ಇನ್ನು ಶ್ರೇಷ್ಠ ಮಟ್ಟಕ್ಕೆ ತೆಗೆದುಕೊಳ್ತಕ್ಕಂಥ ಒಂದು ಆತ್ಮಸ್ಥೈರ್ಯ ಇವತ್ತು ನಮ್ಮಲ್ಲಿ ಬಂದಿದೆ. ಅದಕ್ಕೆ ನಮ್ಮೆಲ್ಲ ಅಧ್ಯಾಪಕ ಬಳಗ ಅದಕ್ಕೆ ಪೂರಕವಾಗಿದ್ದಾರೆ. ನಮ್ಮ ಶಾಸಕರು ಮತ್ತು ಅಭಿವೃದ್ಧಿ ಸಮಿತಿಯ ಎಲ್ಲ ಸದಸ್ಯರು ಕೂಡ ಆಗಾಗ್ಗೆ ಬಂದು ನಮಗೆ ಮನಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಎಲ್ಲರೂ ಕೂಡ ಮತ್ತೊಮ್ಮೆ ಅವರಿಗೆಲ್ಲ ಅಭಿನಂದಿಸಿ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.